ಸಿ ಎಮ್ ಹತ್ರ ನಮ್ಮ ಮೆಡಿಕಲ್ ಕಾಲೇಜನ್ನು ಸೂಪರ್ ಸ್ಪೆಷಾಲಿಟಿ ಆಗಲೇಬೇಕಂತ ಹೇಳ್ಕೊಂಡು ನನಗೆ ನವಂಬರಿಗೆ ಬರಲಿಕ್ಕೆ ಹೇಳಿದ್ದಾರೆ. ನವಂಬರ್ನಲ್ಲಿ ನಾನು ಪ್ರಾಜೆಕ್ಟ್ ಕಾಸ್ಟನ್ನು ತೊಗೊಂಡು ಹೋಗ್ತೇನೆ. ಮಾರ್ಚಿನಲ್ಲಿ ಅವರು ಮಾಡಿಕೊಡ್ತಾರಂತ ಆಶೆ ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ಹೇಳಿದ್ದಾರೆ. ಒಂದೇ ನಮ್ಮ ಅದು ಆಗದೇ ಇದ್ದರೆ, ಅಪ್ರೂವಲ್ ಕೊಡದಿದ್ದರೆ, ನಾನು ನಿಮ್ಮೆಲ್ಲರ ಮುಂದೆ ಹೇಳ್ತೇನೆ, I will also retire, ನಾನು ಬಿಟ್ಬಿಡ್ತೇನೆ.
ಅಂದರೆ ಸರ್ ಪಕ್ಷ
ಪಕ್ಷ ಅಲ್ಲಪ್ಪ, ನಾನು ಮತ್ತೆ ರಾಜಕೀಯದಲ್ಲಿ ಮುಂದುವರೆದಿಲ್ಲ, ರಾಜೀನಾಮೆ ಕೊಟ್ಟು ಮನೆಗೆ ಇರ್ತೇನೆ, ಇದು ಪಕ್ಕ. ಐವತ್ತು ಕೋಟಿ ಕೊಟ್ಟಿದ್ರಲ್ಲ, ಅದರೊಳಗೆ ರಿಕ್ವೆಸ್ಟ್ ಮಾಡಿದೆ ಎಲ್ಲರಿಗೂ, ಎಲ್ಲಿ ನಾನು ಐವತ್ತು ಕೋಟಿ ಅದೇ ಹಾಸ್ಪಿಟ್ಲಿಗೆ ಹಾಕ್ತೇನೆ, ನೀವು ಎಲ್ಲ ಇಪ್ಪತ್ತೈದು ಇಪ್ಪತ್ತೈದು ಕೋಟಿ ಕೊಡಿ ಅಂತ ಹೇಳಿದೆ ಬಾಕಿ ನಮ್ಮವರಿಗೆ.
ಸರ್ ಇದು ಈಗ
ಆವಾಗ ಅವರು ಒಪ್ಕೊಂಡಿಲ್ಲ. ನಮ್ಮ ಮಿನಿಸ್ಟ್ರಿಗೂ ಹೇಳಿದೆ. ಆಮೇಲೆ ಸಿದ್ದರಾಮಯ್ಯ ಹೇಳಿದರು, ಇವ್ರು ಅದು ಬೇಡ ಮಾರಾಯ, ನೀ ಲಾಸ್ಟ್ ಟೈಮ್ ಅದನ್ನು ಕೊಟ್ಟು ದೇವಸ್ಥಾನಕ್ಕೆ ಹಾಕಿದ್ದಿ, ಇದನ್ನು ಬೇರೆ ಕೆಲಸ ಮಾಡ್ಕೊ, ನಾನು ನಿಮಗೆ ಬ್ರಿಡ್ಜ್ ಇದನ್ನು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡಿ ಕಾಣಿಸ್ತೇನೆ, ಮಾಡಿಕೊಡ್ತೇನೆ ಅಂತ ಹೇಳ್ಕೊಂಡು.
ಕೆಲಸ ಆಗಬೇಕಾಗಿದೆ.
ಕೆಲಸ ಆಗಬೇಕಾಗಿದೆ. ಅದು ಆಗದಿದ್ದರೆ ಬಜೆಟ್ನಲ್ಲಿ ಅದು ನಾನು ಅದು ಬರದೇ ಇದ್ದರೆ ನೀವು ತಿಳ್ಕೊಂಡು ಬಜೆಟ್ ಆದ ಮಾರನೇ ದಿವಸ ಸತೀಶನ್ ಬಜೆಟ್ ಮನೆಯಲ್ಲಿ, ಮತ್ತೆ ಎಲ್ಲೂ ಹೋಗೋದಿಲ್ಲ ಸತೀಶ್, ಯಾವುದೇ ಪಕ್ಷದಲ್ಲೂ ಹೋಗೋದಿಲ್ಲ, ಯಾವುದೇ ಕೆಲಸಗಳನ್ನು ಮಾಡೋದಿಲ್ಲ.
ಸರ್ ಈಗ ನೀವು ಸರ್
ನಾನು ಅಂದರೆ ನಾನಂದರೆ ಏನು ತಿಳ್ಕೊತೇನೆ ಅಂತ ಹೇಳಿದ್ರೆ, I am not fit for the people ಅಂತ ಹೇಳ್ಕೊಂಡು ತಿಳ್ಕೊ.
ಸರ್ ಈಗ ಅಂದರೆ ಸರ್ಕಾರಕ್ಕೆ ನೀವು ಎಚ್ಚರಿಕೆ ಕೊಡ್ತೀರಾ ಹೆಂಗೆ ಸರ್?
ಎಚ್ಚರಿಕೆ ಇಲ್ಲಪ್ಪ, ರಿಕ್ವೆಸ್ಟ್. ಎಚ್ಚರಿಕೆ ನಮ್ಮ ಸರ್ಕಾರ ಮೇಲೆ ನನಗೆ ವಿಶ್ವಾಸ ವಿಶ್ವಾಸ ಇದೆ.
ಪರೋಕ್ಷವಾಗಿ
ನಿಮ್ಗೆ ಹೇಳ್ಬೇಕಲ್ಲಪ್ಪ, ನೀವು ಏನಂತೀರಿ, ಬ್ರಿಡ್ಜ್ ಮಾಡ್ತೀರ ಅಂತ ಹೇಳಿದರೆ ಅದು ಇದೇ ಶಾಸಕರು ಹೋಗಿ ಹೇಳಿದರು ಹಳಗಾದಲ್ಲಿ ಬ್ರಿಡ್ಜ್ ಹಣ ತಿಂದರು, ಅಲ್ಲಿ ಹೋಗಿ ಹೇಳಿದ್ರಿ ಅಲ್ಲಿ ಬ್ರಿಡ್ಜ್ ಹಣ ತಿನ್ಲಿಕ್ಕೆ ಆಗ್ತದೆ, ಹಣ ಸತ್ಯವಾಗಾದ್ರೂ ತಿನ್ಲಿಕ್ಕೆ ಆಗ್ತದೆ, ಕೊಟ್ಟರೆ ಆಗೋದಿಲ್ಲಲ್ಲ, ಅಲ್ಲ ಅಲ್ಲ ಆಗೋದಿಲ್ಲಲ್ಲ. ಮತ್ತೆ ಅದನ್ನು ಅವರು ಹೇಳ್ತಾರೆ, ನಾವು ಕೇಳ್ತೇವೆ ಅಷ್ಟೇ, ಮಾಡಿ ಕಾಣಿಸ್ತೇನೆ.
ಸರ್ ಈಗ.
ಹಾಂ, ಎಲ್ಲ ನಾನು ಒಂದು ಹೇಳ್ತೇನೆ, ಇವತ್ತು ನಾನು ನಿಮ್ಗೆ ಒಂದು ಹೇಳ್ತೇನೆ, ಸರ್ಕಾರದ ಮೇಲೆ ವಿಶ್ವಾಸ ಇದೆ ನನಗೆ. ಸರ್ಕಾರ ಕೊಟ್ಟುವಂಥ ಏನು ಐದು ಸ್ಕೀಮ್ಗಳು ಎಲ್ಲೂ ತಪ್ಪುವುದಿಲ್ಲ, ಅದು ಕಂಟಿನ್ಯೂ ಇರ್ತದೆ. ಮತ್ತು ಆದಷ್ಟು ಹಣವನ್ನು ತಂದು ಈ ಭಾಗದಲ್ಲಿ ಸೆಂಟ್ರಲ್ ಗೌರ್ಮೆಂಟಿಂದ ರಿಕ್ವೆಸ್ಟ್ ಮಾಡ್ತೇನೆ ನಾನು. ನಮ್ಗೆ ಅದರಲ್ಲಿ ಬೇರೆ ಪ್ರಶ್ನೆಯೇ ಇಲ್ಲ. ಆದರೆ ಸ್ಟೇಟ್ ಗೌರ್ಮೆಂಟ್, ಸಿದ್ದರಾಮಯ್ಯ ಸರ್ಕಾರ ಇರ್ಬೋದು, ನಮ್ಮ deputy C M D K Shivakumar ಇರ್ಬೋದು, ಅವರಿಬ್ಬರು ಒಟ್ಟಿಗಿದ್ದಾರೆ. ಅವರಿಬ್ಬರು ಪ್ರತಿ ಭಾಗದಲ್ಲಿ ನಮ್ಮ ಕೆಲಸ ಹಾಕಲಿಕ್ಕೆ ಹೆಲ್ಪ್ ಮಾಡ್ತಾರೆ. ನನಗಂತೂ ಹೆಲ್ಪ್ ಮಾಡೇ ಮಾಡ್ತಾರೆ ಅಂತ.
ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.